ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಿನ್ನೆ ಕಲ್ತಕ್ಕಂಥ ಕ್ವಶನ್ ಆನ್ಸರ್ಗಳ ಮುಂದಿನ ಭಾಗಗಳನ್ನು ಇವತ್ತು ನೋಡೋಣ. ಒಂದನೇದೇನು ಹೇಳ್ತದಂದರೆ, ಕೆಳಗಿನ ಸಂಖ್ಯೆಗಳನ್ನು ಎಲ್ಲ ಅಂಕಿಗಳ ಕೆಳಗಿನ ಸಂಖ್ಯೆಗಳಲ್ಲಿ ಕೆಳಗೆ ಕೊಟ್ಟಂಥ ಸಂಖ್ಯೆಗಳು, ಈ ಕೊಟ್ಟಲ್ಲ ಸಂಖ್ಯೆಗಳಲ್ಲಿ ಎಲ್ಲ ಅಂಕಿಯ ಸ್ಥಾನ ಬೆಲೆ ಬರೆಯಿರಿ. ಎಲ್ಲ ಅಂಕಿಯ ಸ್ಥಾನ ಬೆಲೆ ಬರೆಯಿರಿ. ಇವಾಗ ಸ್ಥಾನ ಬೆಲೆ ಅಂತ ಕೇಳಿದ್ರೆ ಇಲ್ಲಿ ಒಂದನೇದು ಏನು ಹೇಳ್ತೈತಿ? 90,114 ಐತೆ. 90,114 ಐತೆ. ಈ 10,000 ಸ್ಥಾನದಾಗ ಯಾವ್ದೈತಿ ಅಂದ್ರೆ ಇದು 9 ಐತೆ. 10,000 ಸ್ಥಾನದಾಗದ 9 ಐತೆ ಅಂದ್ರೆ ಅದರ ಸ್ಥಾನ ಬೆಲೆ ಎಷ್ಟಾಯ್ತು? 90,000 ಆಕತೆ. ಇಲ್ಲಿ ಸಾವಿರ ಸ್ಥಾನದಾಗ ಯಾವ್ದೈತಿ? 0 ಐತಿ. ಸಾವಿರ ಸ್ಥಾನದಾಗ 0 ಐತೆ ಅಂದ್ರೆ ಒಂದು 0 ಬರೆದ್ರೂ ನಡಿತೈತಿ, ಅಥವಾ ಡಬಲ್ ತ್ರಿಬಲ್ 0 ಬರೆದ್ರೂ ನಡಿತೈತಿ. ಆ ಸಾವಿರಕ್ಕೆ 3 0 ಬಂದಿರ್ತಾರೆ, ಸಾವಿರಕ್ಕೆ 3 0 ಬಂದಿರ್ತಾವೆ, 100ಕ್ಕೆ 2 0 ಬಂದಿರ್ತಾವೆ, 10ಕ್ಕೆ 1 0 ಬಂದಿರ್ತೈತಿ, 10,000ಕ್ಕೆ 4 0 ಬಂದಿರ್ತಾವೆ, 10,000ಕ್ಕೆ 4 0 ಬಂದಿರ್ತಾವೆ. ಹಾಗಾಗಿ ನಾವು ಎಷ್ಟು ಎಷ್ಟು 0 ಬರೆದ್ರೂ ಅವುಗಳಿಗೆ ವ್ಯಾಲ್ಯೂ ಇರಂಗಿಲ್ಲ. ಯಾವ್ದು ಬೇಕಾದ ಒಂದೇ 0 ಬರೆದ್ರೂ ನಡಿತೈತಿ, 2 3 0 ಬರೆದ್ರೂ ನಡಿತೈತಿ. ನೆಕ್ಸ್ಟ್ ಇಲ್ಲಿ 100 ಸ್ಥಾನದಾಗ ಯಾವ್ದೈತಿ? 100 ಸ್ಥಾನದಾಗ 1 ಐತೆ ಅಂದ್ರೆ 100. ಇಲ್ಲಿ 10ರ ಸ್ಥಾನದಾಗ 1 ಐತಿ, 10ರ ಸ್ಥಾನದಾಗ 1 ಐತೆ ಅಂದ್ರೆ 10. ಇಲ್ಲಿ 4ರ ಸ್ಥಾನದಾಗ ಬಿಡಿ ಸ್ಥಾನದಾಗ 4 ಐತೆ, ಬಿಡಿ ಸ್ಥಾನದಾಗ 4 ಐತೆ ಅಂದ್ರೆ 4. ಇಲ್ಲಿ 33,333 ಐತೆ, 33,333 ಐತೆ. ಇಲ್ಲಿ 10,000 ಸ್ಥಾನದಾಗ ಯಾವ್ದೈತಿ? 10,000 ಸ್ಥಾನದಾಗ 3 ಐತೆ ಅಂದ್ರೆ ಇದು 30,000. ಇಲ್ಲಿ 3 ಅನ್ನೋದು ಸಾವಿರ ಪ್ಲೇಸ್ ಒಳಗೈತಿ, ಸಾವಿರದ ಸ್ಥಾನದಾಗ ಐತೆ ಅಂದ್ರೆ ಅದು 3,000, 3,000 ಆಕೈತಿ. ಇಲ್ಲಿ 100 ಸ್ಥಾನದಾಗ ಯಾವ್ದೈತಿ? ಇದು 3 ಐತಿ, ಇದು 300 ಆಕೈತಿ, 300 ಆಕೈತಿ. ಇಲ್ಲಿ 10ರ ಸ್ಥಾನದಾಗ ಯಾವ್ದೈತಿ? ಇದು 3 ಐತಿ, ಇದು 30 ಆಕೈತಿ. ಬಿಡಿ ಸ್ಥಾನದಾಗ ಯಾವ್ದೈತಿ? ಇಲ್ಲಿ 3 ಐತಿ, 3 3 ಆಗಿರ್ತೈತಿ. ನೆಕ್ಸ್ಟ್ 25,000, 25,000 ಅಂದ್ರೆ ಇಲ್ಲಿ ಈ 2 ಅನ್ನೋದು 10,000 ಸ್ಥಾನದಾಗ ಐತಿ. 10,000 ಸ್ಥಾನದಾಗ ಯಾವ್ದೈತಿ? 2 ಐತಿ. 2 ಅಂದ್ರೆ 20,000, ಇದು 20,000. 5 ಅನ್ನೋದು 25 ಯಾಕೆ ಬರಂಗಿಲ್ಲ ಅಂದ್ರೆ ಇಲ್ಲಿ 5 ಅನ್ನೋದು ಸಾವಿರ ಪ್ಲೇಸ್ ಒಳಗೈತಿ, ಸಾವಿರದ ಸ್ಥಾನದಾಗೈತಿ, ಸಾವಿರ ಸ್ಥಾನದಾಗೈತಿ. ಹಂಗಾಗಿ ಇಲ್ಲಿ ಏನು ಮಾಡಬೇಕು ನಾವು? 5,000 ಇಲ್ಲಿ ಬರಿಬೇಕು. ಇಲ್ಲಿ 100 ಅನ್ನೋದು 0 ಐತಿ, 100 ಸ್ಥಾನದಾಗೂ 0 ಐತಿ, 10ರ ಸ್ಥಾನದಾಗೂ 0 ಐತಿ, ಬಿಡಿ ಸ್ಥಾನದಾಗೂ 0 ಐತಿ. ಇಲ್ಲೂ ಒಂದೇ 0 ಬರೆದ್ರು ಓಕೆ, ಡಬಲ್ 0 ಬರೆದ್ರು ಓಕೆ, ಇಲ್ಲಿ ಒಂದೇ 0 ಬರೆದ್ರು ಓಕೆ, ಇದು 0, ಎಲ್ಲಕ್ಕೂ ಒಂದೊಂದು ಸಿಂಗಲ್ 0 ಬರೆದ್ರು ನಡೆಯುತ್ತೆ. ಇಲ್ಲಿ 13,290, 13,290 ಅಂದ್ರೆ ಇಲ್ಲಿ 10,000 ಸ್ಥಾನದಾಗ ಏನೈತಿ? ಒಂದೈತಿ, ಒಂದೈತಿ, ಒಂದೈತಿ ಅಂದ್ರೆ ಇದು 10,000. ಇಲ್ಲಿ ಒಂದೈತಿ ಅಂದ್ರೆ ಇದು 10,000. ಸಾವಿರ ಸ್ಥಾನದಾಗ ಇಲ್ಲಿ 3 ಐತೆ ಅಂದ್ರೆ ಇದು 3,000. ಇಲ್ಲಿ 100 ಸ್ಥಾನದಾಗ 2 ಐತೆ ಅಂದ್ರೆ 200. ಇದು 10ರ ಸ್ಥಾನದಾಗ 90 ಐತೆ ಅಂದ್ರೆ 9 ಐತೆ ಅಂದ್ರೆ ಇದು 90. ಇಲ್ಲಿ 0 ಬಿಡಿ ಸ್ಥಾನದಾಗ 0 ಐತೆ ಅಂದ್ರೆ 0. ನೆಕ್ಸ್ಟ್ ಇಲ್ಲಿ ಹೊಂದಿಸಿ ಬರೆಯೋದು ಕೇಳ್ಯಾರ. ಹೊಂದಿಸಿ ಬರೆಗಳಂದ್ರೆ ಸ್ವಂತ ಬೆಲೆ ಹೊಂದಿದ ಸಂಖ್ಯಾ ಸೂಚಕಗಳು. ಸ್ವಂತ ಬೆಲೆ ಇರ್ಬೇಕು. ಸ್ವಂತ ಬೆಲೆ ಇರ್ಬೇಕಂದ್ರೆ ಇಲ್ಲಿ ಯಾವುದೈತಿ? ಅವಿಭಾಜ್ಯ ಸಂಖ್ಯೆ ಅಲ್ಲ, ವಿಭಾಜ್ಯ ಅಲ್ಲ, ಪೂರ್ಣ ಸಂಖ್ಯೆ ಅಲ್ಲ. ಇಲ್ಲಿ ಇವುಗಳಿಗೆ ಅಂಕಿಗಳಂತಾರೆ. ಸ್ವಂತ ಸಂಖ್ಯೆಗಳಿಗೆ ಇದ್ದಕ್ಕೆ ಏನಂತಾರೆ ನಾವು? ಅಂಕಿಗಳು. ಇದು ಒಂದನೇದಕ್ಕೆ ಜೆ ಬರ್ತೈತಿ. ಎರಡನೇದಕ್ಕೆ ಏನೈತೈತಿ? ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆದ ಅಂಕಿಗಳ ಸಮೂಹ. ಸ್ಥಾನ ಬೆಲೆಗೆ ಅನುಗುಣವಾಗಿ, ಸ್ಥಾನ ಬೆಲೆಗೆ ಅನುಗುಣವಾಗಿ ಅಂದ್ರೆ ಒಂದಗಣ ಎರಡು, ಎರಡಗಣ ಮೂರ, ಮೂರಗಣ ನಾಲ್ಕು, ಈ ರೀತಿ ಬರೆದ ಅವುಗಳಿಗೆ ಏನಂತಾರೆ? ಅಂಕಿ ಸಮೂಹಕ್ಕೆ ಸಂಖ್ಯೆಗಳು ಅಂತ ಕರೀತಾರೆ, ಸಂಖ್ಯೆಗಳು ಅಂತ ಕರೀತಾರೆ. ನೆಕ್ಸ್ಟ್ 0 1 2 3 4, 0 ಇರಬೇಕು, 1 ಇರಬೇಕು, 2 ಇರಬೇಕು, 3 4, ಹಿಂಗೆ ಇನ್ಕ್ಲೂಡಿಂಗ್ 0 ಇದ್ರೆ ಅವುಗಳಿಗೆ ಏನಂತಾರಂದ್ರೆ 0 ಇದ್ರೆ ಅವು ಪೂರ್ಣ ಸಂಖ್ಯೆ ಆಗಿರ್ತಾವು, ಪೂರ್ಣ ಸಂಖ್ಯೆ ಆಗಿರ್ತಾವೆ. ಇಲ್ಲಿ 1 2 0 ಹೊರತುಪಡಿಸಿದ್ರೆ ಅವುಗಳಿಗೆ ಏನಂತಾರೆ? ಸ್ವಾಭಾವಿಕ ಸಂಖ್ಯೆಗಳು ಅಥವಾ ನ್ಯಾಚುರಲ್ ನಂಬರ್ಸ್ ಅಂತಾರೆ. ಎರಡರಿಂದ ಭಾಗವಾಗುವ ಸಂಖ್ಯೆ. ಇಲ್ಲಿ ಕೊಟ್ಟಂಥ ಸಂಖ್ಯೆಗಳು ಎರಡರಿಂದ ಭಾಗವಾಗಬೇಕು. ಎರಡರಿಂದ ಭಾಗ ಆಗ್ಬೇಕಂದ್ರೆ ಇದು ಎರಡರಿಂದ ಆಕತಿ, ಇದು ಎರಡರಿಂದ ಆಕತಿ, ಇದು ಎರಡರಿಂದ ಆಕತಿ. ಎರಡರಿಂದ ಭಾಗ ಆಗ್ಬೇಕಂದ್ರೆ 3 ಸ್ಕ್ವೇರ್, 3 ಸ್ಕ್ವೇರ್ ಅಂದ್ರೆ ಭಾಗವಾಗುವ ಅಂತ ಕೇಳಲ್ಲ, ಭಾಗವಾಗುವ ಅಂದ್ರೆ ಸಮಸಂಖ್ಯೆಗಳಾಗಿರ್ತಾವು. ಎರಡರಿಂದ ಭಾಗವಾಗುವ ಅಂದ್ರೆ ಸಮಸಂಖ್ಯೆಗಳಾಗಿರ್ತಾವೆ. ಎರಡರಿಂದ ಭಾಗ ಆಗಿರುವಂಥ ಎಲ್ಲ ಸಂಖ್ಯೆಗಳು ಏನಾಗ್ತಾವೆ? ಸಮಸಂಖ್ಯೆ ಆಗಿರ್ತಾವೆ. ಇದು ಐದನೇ ಕತೆ. ಮತ್ತು ಕೇವಲ ತನ್ನಿಂದ ಮತ್ತು ಒಂದರಿಂದ ಭಾಗವಾಗುವ ಸಂಖ್ಯೆ, ಮತ್ತು ತನ್ನಷ್ಟು ತಾನ ಭಾಗವಾಗಬೇಕು ಮತ್ತು ಒಂದರಿಂದ ಮಾತ್ರ ಆಗಿರ್ಬೇಕು, ಅದು ಅವಿಭಾಜ್ಯ ಆಗಿರ್ತೈತೆ. ಅವಿಭಾಜ್ಯ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆಗಳಾಗಿರ್ತಾವೆ. ಅವು ಅವಿಭಾಜ್ಯ ಸಂಖ್ಯೆಗಳು ತನ್ನನ್ನು ಹೊರತುಪಡಿಸಿ ಬೇರೆ ಯಾವುದೇ ನಂಬರಿಂದ ಅವು ಭಾಗ ಆಗಂಗಿಲ್ಲ. ಮೂರಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳು. ಮೂರಕ್ಕಿಂತ ಹೆಚ್ಚು ಅಪವರ್ತನೆ ಇರಬೇಕು, ಅಪವರ್ತನೆಗಳು ಹೆಚ್ಚಿರಬೇಕು. ಅದು ಯಾವಂದ್ರೆ ವಿಭಾಜ್ಯ ಸಂಖ್ಯೆಗಳು, ವಿಭಾಜ್ಯ ಸಂಖ್ಯೆಗಳಾಗತ್ತವ. ಇಲ್ಲಿ ಮೂರಕ್ಕಿಂತ ಹೆಚ್ಚು ಅಪವರ್ತನೆಗಳನ್ನು ಹೊಂದಿರುವ ಸಂಖ್ಯೆಗಳು. ಮೂರಕ್ಕಿಂತ ಹೆಚ್ಚು ಅಪವರ್ತನೆ ಸಂಖ್ಯೆ ಅಂದ್ರೆ ಇಲ್ಲಿ ಎಕ್ಸಾಂಪಲ್ 2 ತಗೊಂಡ್ರೆ, ನಾವು 2 ತಗೊಂಡೆ ಅಂದ್ರೆ 2 ಎರಡರ ಮಗ್ಯಾಗ ಹೊರತು ಹೋಕತಿ, ಎರಡರ ಮಗ್ಯಾಗ ಹೋಕತಿ ಮತ್ತು ಒಂದರ ಮಗ್ಯಾಗ ಹೋಕತಿ. ಇದು ಎರಡು ಅಪವರ್ತನೆಗಳನ್ನು ಮಾತ್ರ ಹೊಂದೈತೆ. ಇಲ್ಲಿ ಫಾರ್ ಎಕ್ಸಾಂಪಲ್ 8 ತೊಗೊಂಡೇವಂದ್ರೆ, ನಾವು 8 ತೊಗೊಂಡೇವಂದ್ರೆ 8 ಅನ್ನೋದು ಎರಡರ ಮಗ್ಗಿಲು ಹೋಕತಿ, ನಾಲ್ಕರ ಮಗ್ಗಿಲು ಹೋಕತಿ, ಎಂಟರ ಮಗ್ಗಿಲು ಹೋಕತಿ, ಒಂದರ ಮಗ್ಗಿಲು ಹೋಕತಿ. ಹಂಗೆ 4 ತೊಗೊಂಡಿವಂದ್ರೆ ಒಂದರ ಮಗ್ಗಿಲು ಹೋಕತಿ, ಎರಡರ ಮಗ್ಗಿಲು ಹೋಕತಿ, ನಾಲ್ಕರ ಮಗ್ಗಿಲು ಹೊಕ್ಕತಿ. ಹಾಗಾಗಿ ಇವು ಮೂರಕ್ಕಿಂತ ಹೆಚ್ಚು ಬರಬೇಕು. 1 2 3 ಬಂದು, ಇದು 1 2 3 ಬಂತು. ಹಿಂಗೆ ಮೂರಕ್ಕಿಂತ ಹೆಚ್ಚು ಬಂತು, ಇದು ಏನಂತ ಅವಿಭಾಜ್ಯ ಸಂಖ್ಯೆ ಆಗ್ತದೆ. ಇದು ಅವಿಭಾಜ್ಯ ಸಂಖ್ಯೆ ಆಯ್ತು. ಇವುಗಳಿಗೆ ಏನಂತ ನಾವು ವಿಭಾಜ್ಯ ಸಂಖ್ಯೆಗಳು ಅಂತೀವಿ. ವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಇವುಗಳಿಗೆ ಏನಂತೀವಿ ನಾವು? ವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಒಂದು ಮೂರಕ್ಕಿಂತ ಹೆಚ್ಚಿರ್ಬೇಕಾ ಅಂಥವುಗಳಿಗೆ ಏನಂತೀವಿ ನಾವು? ವಿಭಾಜ್ಯ ಸಂಖ್ಯೆಗಳು. ಮೂರಕ್ಕಿಂತ ಹೆಚ್ಚು ಅಪವರ್ತನ ಸಂಖ್ಯೆ ಹೊಂದಿರುವ ಸಂಖ್ಯೆಗಳಿಗೆ ಏನಂತೀವಿ ನಾವು? ವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಇದು ಒಂದು ಅನ್ನೋದೇನ? ಇದು ಒಂದು ಅನ್ನೋದೇನಂದ್ರೆ, ಒಂದು ಅನ್ನೋದು ಇದು ಅವಿಭಾಜ್ಯನೂ ಅಲ್ಲ, ವಿಭಾಜ್ಯನೂ ಅಲ್ಲ. ಇದು +3 ಅಥವಾ +3 ಅಥವಾ 3, +3 ಅಥವಾ 3, +3 ಅಥವಾ 3. ಇಲ್ಲಿ ಪ್ಲಸ್ ಒಂದು ಐತಿ ಅಥವಾ 3 ಐತಿ ಅಂದ್ರೆ ಇದಕ್ಕೇನಂತೀವಿ ನಾವು? ಧನ ಸಂಖ್ಯೆ ಅಥವಾ ಪಾಸಿಟಿವ್ ನಂಬರ್ಸ್ ಅಂತೀವಿ. ಪಾಸಿಟಿವ್ ನಂಬರ್ಸ್ ಧನ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ -2000, -2000 ಅಂದ್ರೆ ಏನಂತೀವಿ? ಇದು ಋಣ ಸಂಖ್ಯೆ ಆಕತೆ. ಇದು ಋಣ ಸಂಖ್ಯೆ ಅಥವಾ ನೆಗೆಟಿವ್ ನಂಬರ್ ಆಕತೆ, ಋಣ ಸಂಖ್ಯೆ ಆಕತೆ. ಈ ಸಂಖ್ಯೆಗಳನ್ನೋದು ಏನಾಕವು? ಸಂಖ್ಯೆಗಳು ಅನಂತದಾವು, ಇನ್ಫಿನಿಟಿ ಅಂತಾರೆ ಇವಕ್ಕೆ. ಸಂಖ್ಯೆಗಳು ಅನ್ನೋದೇನವು ಅನಂತದಾವು, ಸಾಕಷ್ಟು ಅದಾವು, ಸಂಖ್ಯೆಗಳೇನು ಸಾಕಷ್ಟು ಅದಾವು. ಇಲ್ಲಿ ಘನಸಂಖ್ಯೆ ಅಂದ್ರೆ ಇಲ್ಲಿ ಯಾವ್ದಾಕತಿ? 1000 ಆಕತಿ. ಘನಸಂಖ್ಯೆ ಅಂದ್ರೆ ಇಲ್ಲಿ ಘನಸಂಖ್ಯೆ ಅಂದ್ರೆ ಒಂದು ನಂಬರ್ ಕೊಟ್ರೆ ಈ 10ರ ಘನಮೂಲ 3 ಅಂದ್ರೆ ನಾವೇನು ಮಾಡಬೇಕು? 10 ಇಂಟು 10 ಇಂಟು 10 ಬರಿಬೇಕು. ಇಲ್ಲಿ 10 ಹತ್ತಲೆ 100, 100 ಹತ್ತಲೆ 1000 ಆಕತಿ. ಇಲ್ಲಿ ಕೊಟ್ಟಂಥ ಸಂಖ್ಯೆ ಒಳಗೆ 1000 ಒಂದು ಘನಮೂಲ ಐತಿ, ಘನಸಂಖ್ಯೆ ಐತಿ. ಇಲ್ಲಿ ವರ್ಗ ಸಂಖ್ಯೆ ಅಂದ್ರೆ 10 ಆಕತಿ. ವರ್ಗ ಸಂಖ್ಯೆ ಅಂದ್ರೆ ಇಲ್ಲಿ 10 ಸ್ಕ್ವೇರ್ ಅಂದಂಗೆ 10 ಇಂಟು 10, 10 ಇಂಟು 10 ಅಂದ್ರೆ 100 ಆಕತಿ. 10 ಇಂಟು 10 ಅಂದ್ರೆ 100 ಆಕತಿ. ಇಲ್ಲಿ 100 ಅನ್ನೋದು ವರ್ಗ ಸಂಖ್ಯೆ ಆದ್ರೆ ಇಲ್ಲಿ ಘನಸಂಖ್ಯೆ ಅನ್ನೋದು 1000 ಆಕತಿ. ನೆಕ್ಸ್ಟ್ ಏನಂದ್ರೆ ಘಾತಾಂಕ. ಘಾತಾಂಕ ಅಂದ್ರೆ 1 square, 2 cube, 3 square, 4 square ಈ ರೀತಿ ಮ್ಯಾಲ ಬರ್ತಕ್ಕಂಥ ಇವುಗಳಿಗೆ ಏನಂತೀವಿ ನಾವು? ಘಾತಾಂಕ ಅಂತೀವಿ. ಇಲ್ಲಿ ಕೊಟ್ಟಂಥ ನಂಬರ್ ಒಳಗೆ 3 ಸ್ಕ್ವೇರ್, 3 ಸ್ಕ್ವೇರ್ ಅನ್ನೋದೊಂದು ಘಾತಾಂಕ ಐತಿ. ಹಂಗಾಗಿ 15ನೇ ಉತ್ತರ ಇದು ಆಕತಿ. ನೆಕ್ಸ್ಟ್ ಏನಂದ್ರೆ 2, 3 ಅಥವಾ 5, 15, 16 ಅಥವಾ 100, 107 ಇವು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿವೆ ಅಥವಾ ಕೋ ಪ್ರೈಮ್ ನಂಬರ್ಸ್ ಆಗ್ಯಾವ. ಇದನ್ನ ನೆಕ್ಸ್ಟ್ ಏನು ಬರೀದಂದ್ರೆ 24,635 ಪ್ಲಸ್ 34,536, ನೆಕ್ಸ್ಟ್ 16,453. ಇವುಗಳನ್ನ ಕೂಡಿಸಿದ್ರೆ 6 3 9 9 1 5 14, ಇಲ್ಲಿ 3 3 6, 6 1 5 11, 11 1 12. ಇಲ್ಲಿ 6 5 11, 11 4 15, 15 1 16. ಇಲ್ಲಿ 4 4 8, 8 6 8 6 14, 14 1 15. ನೆಕ್ಸ್ಟ್ 2 3 5, 5 1 6, 6 1 7. ಈ ಟೋಟಲ್ ಎಷ್ಟಾಯ್ತು? 75,624 ಆತ. ನೆಕ್ಸ್ಟ್ ಏನೈತೆ ಅಂದ್ರೆ 54,000. ನೆಕ್ಸ್ಟ್ ಎಷ್ಟೈತಿ? 54,000. ನೆಕ್ಸ್ಟ್ 10,600, 10,600. ನೆಕ್ಸ್ಟ್ 20,008, 20,008. ಇವನು ಕೂಡಿಸ್ರೆ 0 0 ಪ್ಲಸ್ 0 0 0 8, 8ಕ್ಕೆ 8, 0 0 0. ಇಲ್ಲಿ 0 6 0 ಐತಿ ಅಂದ್ರೆ 6 ಬರ್ತೈತಿ. ಇಲ್ಲಿ 4 00 ಐತಿ, 4 ಬರ್ತೈತಿ. ಇಲ್ಲಿ 5 1 6, 6 2 8 ಅಂದರೆ 84,608. ನೆಕ್ಸ್ಟ್ ಏನಿದೆ ಅಂದರೆ 23 ಪ್ಲಸ್ 23 ಪ್ಲಸ್ 108. ಇಲ್ಲಿ 108 ಅಂದರೆ ಇಲ್ಲಿ 8 ಕೆಳಗೆ 8 ಬರಬೇಕು, 0 ಕೆಳಗೆ 0 ಬರಬೇಕು, ಇಲ್ಲಿ 1 ಮುಂದೆ ಬರಬೇಕು. ಇಲ್ಲಿ 4560 ಐತೆ. ಇಲ್ಲಿ 4560 ಹಿಂಗೆ ಬರೀಬೇಕು. ನೆಕ್ಸ್ಟ್ ಇಲ್ಲಿ 20,098 ಐತೆ. ಇಲ್ಲಿ 20,098 ಹಿಂಗೆ ಬರಿಬೇಕು. ನೆಕ್ಸ್ಟ್ ಇಲ್ಲಿ 3 ಬಿಡಿ ಸ್ಥಾನದಾಗ ಐತೆ ಅಂದ್ರೆ 3 ಹಿಂಗೆ ಬರಿಬೇಕು. ಇವುಗಳೆಲ್ಲಾನು ಕೂಡಿಸ್ಬೇಕು. ಈಗ ಇವುಗಳೆಲ್ಲವನ್ನು ಕೂಡಿಸ್ಬೇಕಂದ್ರೆ 3 8 3 8 11, 11 8 19, 19 3 22, 22. ಇಲ್ಲಿ 2 6 8, 8 9, 8 9 ಅಂದ್ರೆ 17, 17 2 19, 19 ಆಯ್ತು. ನೆಕ್ಸ್ಟ್ ಇಲ್ಲಿ 1 5 1 1 1 5 6 6 1 7, 7 ಆಯ್ತು. ನೆಕ್ಸ್ಟ್ 4ಕ್ಕೆ 4, 2ಕ್ಕೆ 2 ಅಂದರೆ ಎಷ್ಟಾಗಿದೆ? 24,792 ಆಯ್ತು. 24,792 ಆಯ್ತು. ಅಂದ್ರೆ ಒಂದು ಶಾಲಾ ಕೊಠಡಿಯನ್ನು ಕಟ್ಟಲು ಮೊದಲು 48,430 ಇಟ್ಟಿಗೆಗಳನ್ನು ತಂದರು. ನಂತರ 14,690 ಇಟ್ಟಿಗೆಗಳನ್ನು ತಂದರು. ಒಟ್ಟು ಇಟ್ಟಿಗೆಗಳ ಸಂಖ್ಯೆ ಎಷ್ಟು? ಒಟ್ಟು ಇಟ್ಟಿಗೆಗಳ ಮೊದಲು ಎಷ್ಟು ತಂದರು? 48,430 ತಂದರು. ನೆಕ್ಸ್ಟ್ ಎಷ್ಟು ತಂದರು? 14,690 ತಂದರು. ಇವುಗಳನ್ನು ಏನು ಮಾಡ್ಬೇಕು ಈಗ? ಕೂಡಿಸ್ಬೇಕು. ಟೋಟಲ್ ಎಷ್ಟು ಬೇಕಾಗಿ ಅಂದ್ರೆ ಮೊದಲು ತಂದದ್ದು ಎಷ್ಟೈತಿ? 48,430 ಪ್ಲಸ್ ಈಗ ತಂದದ್ದು ಎಷ್ಟು? ಅವು ಸಾಕಾಗಲಿಲ್ಲ, ಮತ್ತೆ ತಂದರೆ ಎಷ್ಟು? 14,690. ಇವುಗಳನ್ನ ಏನು ಮಾಡ್ಬೇಕು ನಾವು? ಕೂಡಿಸ್ಬೇಕು. ಈಗ 0 0 3 9 3 9 12, ಇಲ್ಲಿ 4 6 10, 10 1 11. ನೆಕ್ಸ್ಟ್ 6 8 4 12, 12 1 13. ನೆಕ್ಸ್ಟ್ 4 1 5, 5 1 6. ಟೋಟಲ್ ಎಷ್ಟು ಇಟ್ಟಂಗಿಗಳಾದವು ಅಂದ್ರೆ 63,120. ನೆಕ್ಸ್ಟ್ ಶಾಲೆಯೊಂದರಲ್ಲಿ ಪರಿಸರ ದಿನದಂದು 14,300 ಹೂವಿನ ಮತ್ತು 24,141 ಹಣ್ಣಿನ ಮತ್ತು 4,080 ನೆರಳಿನ ಸಸಿಗಳನ್ನು ನೆಟ್ಟರು. ಹಾಗಾದರೆ ಅವರು ನೆಟ್ಟ ಒಟ್ಟು ಸಸಿಗಳ ಸಂಖ್ಯೆ. ಫಸ್ಟ್ ಹೂವಿನ ಸಸಿಗಳು ಎಷ್ಟು ನೆಟ್ಟರು ಅಂದ್ರೆ 14,300, 14,300 ಹೂವಿನ ಸಸಿಗಳು. ನೆಕ್ಸ್ಟ್ ಹಣ್ಣಿನ ಎಷ್ಟು ನೆಟ್ಟರು ಅಂದ್ರೆ 24,141. ನೆಕ್ಸ್ಟ್ ನೆರಳಿನ ಸಸಿಗಳನ್ನ ಎಷ್ಟು ನೆಟ್ರು ಅಂದ್ರೆ 4,080, 4,080. ಅವ್ರು ನೆಟ್ಟಿದ ಒಟ್ಟು ಸಸಿಗಳಂದ್ರೆ ಇವುಗಳನ್ನೆಲ್ಲ ಏನು ಮಾಡ್ಬೇಕು ನಾವು? ಕೂಡಿಸ್ಬೇಕು. ಇಲ್ಲಿ 0 + 1 + 0 ಅಂದ್ರೆ 1 ಬರುತ್ತೆ. ನೆಕ್ಸ್ಟ್ ಇಲ್ಲಿ 0, ಇಲ್ಲಿ 4, ಇಲ್ಲಿ 8 ಅಂದ್ರೆ 4 8 12, 4 8 12. ಇಲ್ಲಿ 3 1 4, 4 1 5. ಇಲ್ಲಿ 4 1 2, 4 4 4, 4 3 12. ಇಲ್ಲಿ 1 2 3 3 1 4. ಟೋಟಲ್ ಎಷ್ಟು ಸಸಿಗಳು ನೆಟ್ರು ಅಂದ್ರೆ 42,521 ಸಸಿಗಳನ್ನು ನೆಟ್ರವ್ರು. ನೆಕ್ಸ್ಟ್ ಮೂರು ಲಾರಿಗಳಲ್ಲಿ ತೆಂಗಿನಕಾಯಿಗಳನ್ನು ತಂದು ಮಳಿಗೆಗಳಿಗೆ ಹಾಕಿದರು. ಮೂರು ಲಾರಿಗಳಲ್ಲಿ ತೆಂಗಿನಕಾಯಿಗಳನ್ನು ತಂದು ಮಳಿಗೆಗೆ ಹಾಕಿರ, ಮಳಿಗೆಗಳಂದ್ರೆ ಅಂಗಡಿಗಳಿಗೆ ಹಾಕಿರ. ಒಂದು ಲಾರಿಯಿಂದ 18,000 ಕಾಯಿಗಳನ್ನು, ಎರಡನೇ ಲಾರಿಯಿಂದ 24,360 ಮತ್ತು ಮೂರನೇ ಲಾರಿಯಿಂದ 34,630 ಕಾಯಿಗಳನ್ನು ಮಳಿಗೆಗಳಿಗೆ ಹಾಕಿದರೆ ಮಳಿಗೆಗಳಲ್ಲಿರುವ ಒಟ್ಟು ಕಾಯಿಗಳ ಸಂಖ್ಯೆ ಒಂದನೇ ಲಾರಿ ಒಳಗೆ ಎಷ್ಟಿದ್ದು 18,000, ಒಂದನೇ ಲಾರಿ ಒಳಗೆ ಎಷ್ಟಿದ್ದು 18,000, ಎರಡನೇ ಲಾರಿ ಒಳಗೆ ಎಷ್ಟಿದ್ದು 24,360, ಮೂರನೇ ಲಾರಿ ಒಳಗೆ ಎಷ್ಟಿದ್ದು 34,630, 34,630. ಇವುಗಳನ್ನೆಲ್ಲವನ್ನು ಕೂಡಿಸ್ಬೇಕು. ಇಲ್ಲಿ 0 0, ಇಲ್ಲಿ 6 3 9, ಇಲ್ಲಿ 3 6 9, ಇಲ್ಲಿ 4 + 4 + 8 ಅಂದ್ರೆ 12, 12 + 4 ಅಂದ್ರೆ 16. ಇಲ್ಲಿ 1 + 2 ಅಂದ್ರೆ 3, 3 + 3 ಅಂದ್ರೆ 6, 6 + 1 ಅಂದ್ರೆ 7. ಟೋಟಲ್ ಎಷ್ಟು ಮಳಿಗೆಗಳಿಗೆ ಕಾಯಿ ಹಾಕಿರೋ ಅಂದ್ರೆ ಟೋಟಲ್ ಅವ್ರ ಮಳಿಗೆಯಲ್ಲಿರುವ ಕಾಯಿಗಳ ಸಂಖ್ಯೆ ಎಷ್ಟಂದ್ರೆ 76,990. ನೆಕ್ಸ್ಟ್ ಒಂದು ಚುನಾವಣೆಯಲ್ಲಿ 49,900 ಗಂಡಸರು ಮತ್ತು 34,569 ಹೆಂಗಸರು ಮತದಾನ ಮಾಡಿದರೆ ಮತದಾನ ಮಾಡಿದವರ ಸಂಖ್ಯೆ ಎಷ್ಟು? ಗಂಡಸರು ಎಷ್ಟು ಮಾಡಿದ್ರೆ 49,900, 49,900 ಗಂಡು ಮಕ್ಳು ಮಾಡಿದ್ರೆ 34,569 ಹೆಣ್ಮಕ್ಳು ಮಾಡ್ತಾರೆ. ಹಂಗಂದ್ರೆ ಒಟ್ಟು ಮತದಾನ ಮಾಡಿದವ್ರು ಅಂದ್ರೆ ಕೂಡಿಸ್ಬೇಕು. ಇಲ್ಲಿ 9, ಇಲ್ಲಿ 6, ಇಲ್ಲಿ 5 9 ಅಂದ್ರೆ 14, ಇಲ್ಲಿ 5 9 4, ಇಲ್ಲಿ ಒಂದು ಕೈಲಿ ಐತೆ, 4 9 ಅಂದ್ರೆ 13, ಇದು 1 ಅಂದ್ರೆ 14. ನೆಕ್ಸ್ಟ್ 4 3 7, 7 1 8, 84,469 ಮತದಾರರ ಸಂಖ್ಯೆ ಆಕೈತೆ. ನೆಕ್ಸ್ಟ್ ಬಿಟ್ಟ ಸ್ಥಳ ತುಂಬಿರಿ, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲೇನು ಮಾಡ್ಯಾರ? ಮೂರನ್ನು 3 ಸಲ ಕೂಡಿಸಿದರೆ, ಮೂರನ್ನು 3 ಸಲ ಕೂಡಿಸ್ಬೇಕು. 1 3 ಪ್ಲಸ್ 1 3 ಪ್ಲಸ್ 1 3 ಅಂದ್ರೆ 1 2 3, ಮೂರನ್ನು 3 ಸಲ ಕೂಡಿಸ್ಬೇಕು. 3 1 3 3 6, 6 3 9 ಅಂದರೆ ಎಷ್ಟಾಗತ್ತೆ? ಅಟ್ಟ ಸರಿಯಾದ ಉತ್ತರ 9 ಆಕೈತೆ ಅಂದಂಗೆ. ನೆಕ್ಸ್ಟ್ 38ರಲ್ಲಿ 3123ನ್ನು ಕೂಡಿಸಿದರೆ ಅಂದ್ರೆ ಇಲ್ಲೇನು ಮಾಡಬೇಕು? 31,023ಕ್ಕೆ 38 ಕೂಡಿಸ್ಬೇಕು, 38ನ್ನು ಕೂಡಿಸ್ಬೇಕು. ಕೂಡಿಸ್ರೆ 6 8 8 3 11, 11. ನೆಕ್ಸ್ಟ್ ಕೈಲ 1, ಇಲ್ಲಿ 1, ಇಲ್ಲಿ 2, ಇಲ್ಲಿ 1, ಇದು 3 ಅಂದ್ರೆ 4, 4 2 4 2 6, 6 ಆಕತಿ. ಇಲ್ಲಿ 1ಕ್ಕೆ 1, ಇದು 3, ಎಷ್ಟು ಆಕತಿ? 31 61 ಆಕತಿ. 31 61 ಸರಿಯಾದ ಉತ್ತರ 31 61 ಆಕತಿ. ಇಲ್ಲಿ ನೋಡಿ, 13,025ರಲ್ಲಿ ಮೂರರ ಮತ್ತು ಎರಡರ ಸ್ಥಾನ ಬೆಲೆಗಳ ಮೊತ್ತ. ಮೂರು ಯಾವ ಸ್ಥಾನದಾಗೈತಿ? 3 ಸಾವಿರ ಸ್ಥಾನದಾಗೈತಿ. 3 ಅನ್ನೋದು ಸಾವಿರ ಸ್ಥಾನದಾಗೈತಿ. 3 ಸಾವಿರ ಸ್ಥಾನದಾಗೈತಿ ಅಂದ್ರೆ ಅದರದ ಸ್ಥಾನ ಬೆಲೆ ಎಷ್ಟಾಯ್ತು? 3000 ಆತ, 3000 ಆಯ್ತು. ನೆಕ್ಸ್ಟ್ 2 ಅನ್ನೋದು ಎಷ್ಟು ಐತಿ? 2 ಅನ್ನೋದು 10ರ ಸ್ಥಾನದಾಗೈತಿ. 2 ಅನ್ನೋದು 10ರ ಸ್ಥಾನದಾಗೈತಿ ಅಂದ್ರೆ ಪ್ಲಸ್ 20 ಮೊತ್ತ ಅಂದ್ರೆ ಕೂಡಿಸ್ಬೇಕು. ಎಷ್ಟಾಯ್ತು? ಇದ್ರ ಎರಡು ಅದ್ರಾಗ ಮೊತ್ತ ಅಂದ್ರೆ ಇವ್ನ ಎರಡನ್ನೂ ಕೂಡಿಸ್ಬೇಕು ಅಂದ್ರೆ ಎಷ್ಟಾಕತಿ? 3020. ಸರಿಯಾದ ಉತ್ತರ ಎಷ್ಟಾಕತಿ? 3020. ಎರಡು ಸಮ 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 ಪ್ಲಸ್ ಸಮ. ಈಗ ಒಂದು ಸಮ ಸಂಖ್ಯೆ ಐತೆ ಅಂದ್ರೆ 2 ಪ್ಲಸ್ 2 ಇದು ಸಮ ಐತಿ, ಇದು ಸಮ ಐತೆ ಅಂದ್ರೆ ಟೋಟಲ್ ಎಷ್ಟಾಕತಿ? ಸಮ ಅಂತ ಸಮ ಉತ್ತರನ ಬರ್ತದೆ ಅಂದ್ರೆ 4. ಇಲ್ಲಿ ಬರ್ತಕ್ಕಂಥದ್ದು ಏನಾಗಿರ್ತೈತಿ? ಸಮನ ಆಗಿರ್ತೈತಿ. ಅಂದರೆ 4 ಪ್ಲಸ್ 4 ಪ್ಲಸ್ 2 ಇತ್ತರ 6 ಬರ್ತೈತಿ. 2 ಪ್ಲಸ್ 8 ಇದ್ರೆ 10 ಬರ್ತೈತಿ. ಇವುಗಳು ಎರಡು ಸಮಗಳನ್ನು ಕೂಡಿಸಿದ್ರೆ ನಮಗೇನು ಸರಿಯಾದ ಉತ್ತರ ಏನು ಬರ್ತೈತಿ? ಸಮಾನ ಬರ್ತೈತಿ. ಇಲ್ಲಿ ಬೆಸ ಪ್ಲಸ್ ಬೆಸ, ಬೆಸ ಪ್ಲಸ್ ಬೆಸ ಅಂದ್ರೆ ಈಗ 1 ಪ್ಲಸ್ 3 ಇತ್ತಂದ್ರೆ ಇದು ಬೆಸ ಐತಿ, ಇದು ಬೆಸ ಐತಿ, ನಮಗೇನು ಬರ್ತೈತಿ? 4 ಅಂದ್ರೆ ಸಮ ಆತ.
ಈಗ 1 + 5, ಇದು ಬೆಸ ಐತಿ, ಇದು ಬೆಸ ಐತಿ, ಏನಾಯ್ತು? ಸರಿಯಾದ ಉತ್ತರ 6. ಇದು ಸಮ ಆತು, ಇದು ಸಮ ಆತು. ನಮಗೆ ಎರಡು ಬೆಸಗಳನ್ನು ಕೂಡಿಸಿದ್ರೆ ನಮಗೇನು ಬರ್ತೈತಿ? ಸಮಾನ ಬರ್ತೈತಿ. ಒಂದು ಸಮ ಇನ್ನೊಂದು ಬೆಸ, ಒಂದು ಸಮ ಇನ್ನೊಂದು ಬೆಸ ಅಂದ್ರೆ ಒಂದು ಸಮ ಅಂದ್ರೆ ಈಗ ಎರಡು, ಒಂದನ್ನು ಸಮ ಅಂದ್ರೆ ಬಸ್ ಸಮ ಅನ್ನೋದು ಎರಡು ಆತ. ಒಂದು ಬೆಸ, ಬೆಸ ಅಂದ್ರೆ ಒಂದು, ಒಂದು ಕೂಡಿಸಿದ್ರೆ ಏನಾಯ್ತು? 3 ಬಂತ. ಇನ್ನೊಂದು 4 + 3, ಇದು ಬೆಸ, ಇದು ಸಮ, ಇನ್ನು 7 ಆತು. ನಮಗೇನಾಗೈತಿ ಹಿಂಗಂದ್ರೆ ಇದು ಸಮ ಮತ್ತು ಸಮ ಬಸ್ ಸಮ ಮತ್ತು ಬೆಸ ಕೂಡಿಸಿದ್ರೆ ಏನು ಬತ್ತು? ಬೆಸನ ಬತ್ತ. ಹಾಗಾಗಿ ಸಮ ಪ್ಲಸ್ ಬೆಸ ಅಂದ್ರೆ ನಿಮಗೆ ಏನಾಗೈತಿ? ಬೆಸ ಆಕತಿ, ಬೆಸನ ಬರ್ತೈತಿ. 0 + 0, ನೆಕ್ಸ್ಟ್ ಒಂದು ಹೊಂದಿಸಿ ಬರ್ತದೆ. 0 + 0, 0 + 0 ಅಂದ್ರೆ ಏನಾಗೈತಿ? ನಮಗೆ ಜೀರೋನ ಆಗಿರ್ತೈತಿ. 0 ಅನ್ನೋದು ಸರಿಯಾದ ಉತ್ತರ. ಇದು ಒಂದನೇಕ ಒಂದನೇದು ಉತ್ತರ. 2, ಒಂದು ನದಿಯಲ್ಲಿ ಮತ್ತೊಂದು ನದಿ ಕೂಡಿದರೆ, ಈಗ ಒಂದು ನದಿ ಹಿಂಗೆ ಹೊಂಟೈತಿ ಅಂದ್ರೆ ಇಲ್ಲೊಂದು ನದಿ ಹಿಂಗೆ ಬಂದು ಹಿಂಗೆ ಸೇರ್ತ್ರ ಇಲ್ಲಿ ಕೂಡಿ ಏನಾಕತಿ? ಒಂದೇ ನದಿ ಆಕತಿ. ಇಲ್ಲಿ ಎರಡು ನದಿ ಆಗಿ ಹರಿಯಂಗಿಲ್ಲ, ಅವಾಗ ಏನಾಕತಿ? ಒಂದೇ ಆಕತಿ. ಒಂದು ನದಿಯಿಂದ ಇನ್ನೊಂದು ನದಿ ಕೂಡ್ರೆ ಅದು ಎರಡು ಆಗಂಗಿಲ್ಲ, ಒಂದೇ ಆಕತಿ. 20ಕ್ಕೆ 31ನ್ನು ಕೂಡಿಸಿದರೆ 20ಕ್ಕೆ 20 + 31 ಅಂದ್ರೆ ಏನಾಕತಿ? ಅದು 51 ಆಕತಿ. 51 ಅನ್ನೋದೇನು ಬೆಸ ಸಂಖ್ಯೆ ಆಕತಿ. 51 ಅನ್ನೋದು ಬೆಸ ಸಂಖ್ಯೆ ಆಕತಿ. 51 ಅನ್ನೋದು ಬೆಸ ಸಂಖ್ಯೆ ಆಕತಿ. ಇಲ್ಲಿ 10 + 10, 10 + 10 ಅಂದ್ರೆ 20 ಆಕತಿ. 20 ಅನ್ನೋದು ಬೆಸ ಸಂಖ್ಯೆ ಆಕತಿ. ನೆಕ್ಸ್ಟ್, 1 ಕಿಲೋಗ್ರಾಮಕ್ಕೆ 2 ಕಿಲೋಗ್ರಾಮ್ ಕೂಡಿದರೆ, 1 ಕಿಲೋಗ್ರಾಮ್ ಅಂದ್ರೆ 1 ಕಿಲೋಗ್ರಾಮಕ್ಕೆ 2 ಕಿಲೋಗ್ರಾಮ್ ಕೊಟ್ರೆ ಎಷ್ಟಾಗತಿ? 3 ಕಿಲೋಗ್ರಾಮ್ ಆಕತಿ. 1 ಕಿಲೋಗ್ರಾಮಕ್ಕೆ ಮತ್ತೊಂದು ಕೂಡಿ ಒಂದಕ್ಕೆ 2 ಕೂಡಿದ್ರೆ 3 ಆಕತಿ.